ಶಿವರಾತ್ರಿ ಪ್ರಯುಕ್ತ ರವೀಂದ್ರನಗರದ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಭಜನಾ ಪರಿಷತ್, ಸಂಸ್ಕಾರ ಪ್ರತಿಷ್ಠಾನ ಹಾಗೂ ಅರ್ಚಕ ವೃಂದ shivamogga ಇವರ ಸಂಯುಕ್ತಾಶ್ರಯದಲ್ಲಿ ನಾಲ್ಕನೇ ವರ್ಷದ ಓಂ ನಮಃ ಶಿವಾಯ ಜಪಯಜ್ಞ ಶ್ರೀರುದ್ರ ಹೋಮ ನಡೆಯಲಿದೆ. ದೇಗುಲದ ಸಮಿತಿಯವರು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದರು. ಮಾರ್ಚ್ ಐದರಂದು ರವೀಂದ್ರನಗರದ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ರುದ್ರ ಹೋಮದ ಜೊತೆಗೆ ಶ್ರೀ ರಾಮಾನುಗ್ರಹ ಗೌರವ ಪ್ರಶಸ್ತಿ ಪ್ರದಾನವನ್ನ ಹಮ್ಮಿಕೊಳ್ಳಲಾಗಿದೆ.
ಇಡೀ ನಾನು ಒಂದರಿಂದ
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಶಂಕರಾಚಾರ್ಯ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ವಹಿಸಲಿದ್ದಾರೆ ಎಂದು ದೇವಾಲಯ ಸಮಿತಿಯ ಪ್ರಮುಖರು ಮಾಹಿತಿ ನೀಡಿದರು.
ಇಡೀ shivamogga ದಲ್ಲಿ ಮತ್ತು ಸುತ್ತಮುತ್ತಲ ಭಾಗಗಳಲ್ಲೂ ಕೂಡ ಭಕ್ತಿ ಮಾರ್ಗಕ್ಕೆ ಒಂದು ದೊಡ್ಡ ವೇದಿಕೆಯನ್ನ ಭಜನಾ ಪರಿಷತ್ ಅಂದ್ರೆ ಪೂಜ್ಯ ರಾಮಭಟ್ರ ಒಂದು ನೇತೃತ್ವದಲ್ಲಿ ನಡೆದಿದ್ದು ಅತ್ಯಂತ ಸ್ಮರಣೀಯ. ಅವರ ಒಂದು ಸಂಸ್ಮರಣೆಯಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಅವರ ಒಂದು ಸಂಸ್ಮರಣೆಯಲ್ಲೇ ಇದೇ ವರ್ಷದಿಂದ ನಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಈ ಹಾಡು ಅತ್ಯಂತ ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸಿದ್ಧಿಯಾಗಿದ್ದು, ಅದರ ರಚನೆಗಾರರು ಶ್ರೀ ಗಜಾನನ ಶರ್ಮಾ ಅವರು, ಮೂಲತಃ ಸಾಗರದವರು. ಅವರಿಗೆ ಎಲ್ಲ ಭಕ್ತರ ಪರವಾಗಿ ಎಲ್ಲರ ಸಮ್ಮುಖ ಪೂಜ್ಯ ಗುರುಗಳ ಸಾನ್ನಿಧ್ಯದಲ್ಲಿ ಪೂಜ್ಯ ರಾಮಭಟ್ರ ಒಂದು ಸಂಸ್ಮರಣೆಯಲ್ಲಿ ಶ್ರೀ ರಾಮಾನುಗ್ರಹ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ನಾವೆಲ್ಲ ಪರಿಷತ್ತಿನ ಸದಸ್ಯರು ಸಂಕಲ್ಪವನ್ನು ಮಾಡಿದ್ದೀವಿ. ಸೊ ಇದು ಪ್ರತಿ ವರ್ಷವೂ ಕೂಡ ಈ ರುದ್ರಹೋಮದ ಸಂದರ್ಭದಲ್ಲಿ ಬೇರೆ ಬೇರೆ ಅಂದ್ರೆ ಭಜನೆ ಮತ್ತು ಭಕ್ತಿಗೆ ಅಥವಾ ಧಾರ್ಮಿಕ ಕ್ಷೇತ್ರಕ್ಕೆ ನಿಸ್ವಾರ್ಥವಾಗಿ ಸೇವೆ ಮಾಡಿದಂತಹ ಒಬ್ಬ ಸಾಧಕರನ್ನ ಗುರುತಿಸಿ ರಾಮಭಟ್ರ ಸಂಸ್ಮರಣೆಯಲ್ಲಿ ಶ್ರೀ ರಾಮಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಈ ವರ್ಷದಿಂದ ಪ್ರಾರಂಭಿಸ್ತಾ ಇದ್ದೇವೆ. ಇನ್ನು ಕಳೆದ ಒಂದು ವರ್ಷದಿಂದ ನಮ್ಮ ಈ ಪರಿಷತ್ತಿಗೆ ಅಧ್ಯಕ್ಷರ ಆಯ್ಕೆಯನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ನಮಗೆ ರಾಮಭಟ್ರು ಎಷ್ಟರ ಮಟ್ಟಿಗೆ ಅಂದ್ರೆ ತಮಗೆಲ್ಲ ಗೊತ್ತೇ ಇದೆ, ಎಲ್ಲ ರೀತಿಯಲ್ಲಿ ಅವರು ಸರ್ವ ರೀತಿಯಲ್ಲೂ ನಮಗೆ ಸಹಕಾರವನ್ನು ಕೊಟ್ಟಂತವರು. ಸೊ ಬಹಳಷ್ಟು ನಾವು ನಮ್ಮ ಪರಿಷತ್ತಿನ ಅನೇಕರು ಹಿರಿಯರಿರ್ಬೋದು, ಸಮಾಜದ ಬೇರೆ ಬೇರೆ ಭಾಗದ ಎಲ್ಲರ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಗೊಂಡು ಪೂಜ್ಯ ರಾಮಭಟ್ರು ಅವರ ಒಡನಾಡಿಯಲ್ಲಿ ಅವರ ಎಲ್ಲ ಧಾರ್ಮಿಕ ಆಧ್ಯಾತ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸದಾ ಬೆಂಬಲವಾಗಿ ಜೊತೆಯಾಗಿ ನಿಂತ ಹಲವಾರು ಜನ ಅವರಿಗೆ ಜೊತೆಯಾಗಿ ಕೈ ಜೋಡಿಸಿದಂಥವ್ರು. ಅದರಲ್ಲಿ ವೇದಬ್ರಹ್ಮ ಶ್ರೀ ವಿನಾಯಕ ಬಾಯಾರಿ ಅವರು ಕೂಡ ಬಹಳ ಆತ್ಮೀಯವಾಗಿ ಬಹಳ ಪ್ರೀತಿಯಿಂದ ಅವ್ರ ಜೊತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಜೊತೆಯಾಗಿದ್ದಂಥವ್ರು ಮತ್ತು ನಮ್ಮ ಭಜನಾ ಪರಿಷತ್ತಿನ ಪೋಷಕರಾಗಿ ಕೂಡ ಅವರಿದ್ದಂಥವ್ರು ಹಲವು ವರ್ಷಗಳಿಂದ. ಸೊ ಅವರನ್ನ ನಾವು ಎಲ್ಲರೂ ಸೇರಿ ಮನವಿ ಮಾಡ್ಕೊಂಡ್ವಿ.
ಅವರು ಅದಕ್ಕೆ ಬಹಳ ಸಂತೋಷವಾಗಿ ಒಪ್ಪಿ ಈಗ ಭಜನಾ ಪರಿಷತ್ shivamogga ನಗರದ ಭಜನಾ ಮಂಡಳಿಗಳ ಒಕ್ಕೂಟದ ಅದರ ಒಂದು ಇಡೀ ನೂರು ತಂಡ, ಹೆಚ್ಚು ಕಮ್ಮಿ ಒಂದು ಸಾವಿರ ಜನ ಮಾತೆಯರು ಈ ಪರಿಷತ್ ಆಶ್ರಯದಲ್ಲಿದ್ದಾರೆ. ಅದರ ನೂತನ ಸಾರಥ್ಯವನ್ನ ಸಾರಥಿಯಾಗಿ ಪರಿಷತ್ತಿನ ಅಧ್ಯಕ್ಷರಾಗಿ ಗಣಪತಿಯ ಸನ್ನಿಧಾನದಲ್ಲಿ ನಾವಿವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಕೂಡ ಸಂತೋಷ ಇದೆ. ವೇದಬ್ರಹ್ಮಶ್ರೀ ವಿನಾಯಕ ಬಾಯರಿ ಅವರು ಭಜನಾ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಅವತ್ತು ಪೂಜ್ಯ ಹರಿಹರಪುರ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಅವರಿಗೆ ಆಶೀರ್ವಾದ ಮತ್ತು ಅವರು ಅದರ ಒಂದು ಪದಗ್ರಹಣವನ್ನು ಮಾಡ್ತಾರೆ. ಯಾಕಂದ್ರೆ ಹರಿಹರಪುರ ಮಠ ಸ್ವಾಮಿಗಳು ಬಹಳ ಸಂತೋಷವಾಗಿ ಹೇಳಿದ್ದಾರೆ, ಇಡೀ ಸಮಾಜವನ್ನು ಒಂದು ಮಾಡುವ ನಿಟ್ಟಿನಲ್ಲಿ ರಾಮಭಟ್ರು ಮಾಡಿರುವ ಕೆಲಸ ಯಾವುದೂ ಕೂಡ ನಿಲ್ಲಿಸಬಾರದು ಅಂತ, ನೀವೆಲ್ಲರೂ ಸೇರಿ ಅದನ್ನ ಮುಂದುವರಿಸಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಪರಿಷತ್ತಿನ ಅಧ್ಯಕ್ಷರಾಗಿ ವಿನಾಯಕ್ ಬಾರಿ ಅವ್ರ ಜೊತೆಗಿರ್ತಾರೆ. ಇನ್ನೊಂದು ಒಂದು ತಿಂಗಳ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋದು ತಮಗೆಲ್ಲ ಗೊತ್ತಿದೆ. ಅದರಲ್ಲಿ ಭಜನಾ ಪರಿಷತ್ ಆಶ್ರಯದಲ್ಲಿ ಇನ್ನೊಂದು ವಿಶೇಷ ಕಾರ್ಯಕ್ರಮ ಮಾರ್ಚ್ ಹತ್ತರಂದು ಭಾನುವಾರ, ಆ ಅದು ಕೂಡ ಅಷ್ಟೇ ಪೂಜ್ಯ ರಾಮಭಟ್ರ ಅವರ ಒಂದು ಜೀವನ ಕಥಾ ಆಧಾರಿತ ಹರಿಕಥಾ ಪ್ರಸಂಗ, ಹರಿಕಥಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇದೊಂದು ವಿಶೇಷ. ಇದು ಆ, ತುಂಬಾ ವಿರಳ ಈ ತರ ಕಾ ಅಂದ್ರೆ ಒಬ್ಬ ವ್ಯಕ್ತಿಯ ಒಂದು ಕಥಾ ಆಧಾರಿತವಾಗಿ ಮಾಡುವಂಥದ್ದು. ಪೂಜ್ಯ ರಾಮಭಟ್ರ ಒಂದು ಜೀವನ ಕಥಾ ಆಧಾರಿತವಾಗಿ ಈ ಹರಿಕಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದನ್ನ ನಾಡಿನ ಹಿರಿಯ ಮತ್ತು ಪ್ರಸಿದ್ಧ ಹರಿಕಥಾ ವಿದ್ವಾಂಸರಾಗಿರುವಂತಹ ತುಮಕೂರಿನ ಮೋಹನ್ ಕುಮಾರ್ ಅವರು, ಇತ್ತೀಚೆಗೆ shivamogga ಕ್ಕೆ ಬಹಳಷ್ಟು ಅಧಿಕಸ್ಯ ಅಧಿಕ ಫಲಂ ಕಾರ್ಯಕ್ರಮ ಮಾಡುವಾಗಂತೂ ಅವರು ಬಹಳ ಜನಾಕರ್ಷಣೆಯಾಗಿತ್ತು ಅವರ ಹರಿಕಥಾ ಕಾರ್ಯಕ್ರಮ, ಅಷ್ಟು ಅರ್ಥಪೂರ್ಣವಾಗಿ ನಡೆಸ್ಕೊಡ್ತಾ ಇದ್ರು. ಅವರು ಅದನ್ನ ಒಪ್ಪಿ ಬಂದು ಬಂದು ನಡೆಸ್ಕೊಡ್ತಾ ಇದ್ದಾರೆ. ಅದು ಮಾರ್ಚ್ ಹತ್ತರಂದು ನಡೆಯುವಂತಹ ಕಾರ್ಯಕ್ರಮ. ಇನ್ನು ಈ ಹೋಮದ ರುದ್ರ ಹೋಮದ ಕುರಿತಾಗಿ ಇದರ ಕಲ್ಪನೆ ಕೊಟ್ಟಂತವರು ಕೂಡ ಪೂಜ್ಯ ರಾಮಭಟ್ರೆ. ನಾವು ಕಳೆದ ಮಹಾಶಿವರಾತ್ರಿ ಅಂಗವಾಗಿ ಈ ಕಾರ್ಯಕ್ರಮವನ್ನ ಪ್ರಥಮ ವರ್ಷ ದಶಲಕ್ಷ ಬಾರಿ ಓಂ ನಮಃ ಶಿವ ಜಪಯಜ್ಞ ಮಾಡಿದ್ದು, ಎರಡನೇ ವರ್ಷ ಒಂದು ಕೋಟಿ ಓಂ ನಮಃ ಶಿವ ಜಪಯಜ್ಞ ಮಾಡಿದ್ದು, ಮೂರನೇ ವರ್ಷ ದಶಕೋಟಿ ಬಾರಿ ಓಂ ನಮಃ ಶಿವ ಜಪ ಮಾಡಿ ರುದ್ರಹೋಮ ಮಾಡಿ ಅದರ ಮಂಗಳೋತ್ಸವ ಮಾಡಿದ್ದು, ಮೂರನೇ ವರ್ಷ ಶತಕೋಟಿ ನೂರು ಕೋಟಿ ಓಂ ನಮಃ ಶಿವ ಜಪಯಜ್ಞ ಮಾಡಿದ್ದು. ಆವಾಗ ಗುರುಗಳು ಇದ್ದಂಥ ಎಲ್ಲ ಭಕ್ತರಿಗೆ ಸಂಕಲ್ಪ ಮಾಡಿಸಿದ್ರು, ಪ್ರತಿದಿನ ಕನಿಷ್ಠ ನೂರೆಂಟು ಬಾರಿ ಓಂ ನಮಃ ಶಿವ ಜಪ ಮಾಡಬೇಕು. ಮಾಡುವಂಥವರಿಗೆ ಆ ಮನೆಯಲ್ಲಿ ಅಥವಾ ಪರಿಸರದಲ್ಲಿ ತನ್ನದೇ ಆದಂಥ ಒಂದು ಪ್ರಭಾವ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಿರಂತರವಾಗಿ ಮುಂದುವರಿಸಬೇಕು ಅಂತ ಹೇಳಿ ಗುರುಗಳ ಆಶೀರ್ವಾದ ಮಾಡಿದ್ರು.